ಅತ್ಯಂತ ಮಹತ್ವದ ಮಾತಂದರೆ, ಕಳೆದ ಸುಮಾರು 15-20 ವರ್ಷಗಳಿಂದ ನಮ್ಮ ಚಟುವಟಿಕೆಗೆ ಬಹುದೊಡ್ಡ ಆಶ್ರಯ, ಆಶೀರ್ವಾದ ಅಂದರೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳದ್ದು. ಕೆಲವೊಂದು ವಿಷಯ ನಾನು ಹೇಳಬೇಕಾಗುತ್ತದೆ. ಈಗ ಇದಕ್ಕೆ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಹೆಸರು ಯಾಕೆ ಬಂತು ಅಂದರೆ, ಮೊದಲು ನಾವು ಭಾರತ ವಿಕಾಸ ಸಂಗಮ 1, 2, ಕಲಬುರಗಿ ಕಂಪು ಹೀಗೆ ಬೇರೆ ಬೇರೆ ಹೆಸರನ್ನು ಇಡ್ತಿದ್ದೆವು. ಅದಕ್ಕೆ ಪೂಜ್ಯ ಶ್ರೀಗಳು ಹೇಳಿದ್ರು, ಒಂದು ಈ ದೇಶದ ಸಂಸ್ಕೃತಿಯ ಆಧಾರದ ಮೇಲೇ ನೀವು ಕಾರ್ಯಕ್ರಮ ಮಾಡ್ತೀರಿ, ಅದಕ್ಕೆ ಇದಕ್ಕೆ ಯಾಕೆ ನೀವು ಒಂದು ಸ್ಥಾಯಿ ಹೆಸರು ಕೊಡಬಾರ್ದು ಅಂತ ಹೇಳಿರುವುದರಿಂದ ಇದಕ್ಕೆ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಮುಂದೆ ನಾವು ಪರ್ಮನೆಂಟಾಗಿ ಇದಕ್ಕೆ ನಾಮಕರಣ ಮಾಡಿದ್ದೇವೆ. ಅಷ್ಟೇ ಅಲ್ಲ, ನಿಮಗೆ ಗೊತ್ತಿರುವ ಹಾಗೆ ಒಂದು ಹೈದರಾಬಾದ್ ಕರ್ನಾಟಕ ಅನ್ನುವ ಶಬ್ದ ನಿಮಗೆ ಕೇಳಿರಬೇಕು ಮುಂಚೆ ಸಾಕಷ್ಟು. ಅದು ಸಹ ಹೀಗೆ ಒಂದು ಪ್ರಸಂಗ ಬಂದಾಗ ಅವಾಗ ಅವ್ರು ಹೇಳಿದ್ರು, ಪಕ್ಕದಲ್ಲಿರ್ತಕ್ಕಂಥ ತೆಲಂಗಾಣ ರಾಜ್ಯ ಬೇರೆ ಆಗಿದೆ, ಅದರ ರಾಜಧಾನಿ ಹೈದರಾಬಾದ್ ಇದೆ, ಅವರೇ ಹೈದರಾಬಾದ್ ಸ್ಟೇಟ್ ಅಂತ ಕರೆಯಲ್ಲ, ಮತ್ತು ನಿಮಗೇನಾಗಿದೆ, ನಿಮ್ಮಲ್ಲಿ ಹೈದರಾಬಾದನೂ ಇಲ್ಲ, ರಾಜಧಾನಿನೂ ಇಲ್ಲ, ಏನೂ ಇಲ್ಲ, ಅದಕ್ಕೆ ಇದನ್ನು ಕಲ್ಯಾಣ ಕರ್ನಾಟಕ ಯಾಕೆ ಕರಿಬಾರ್ದು? ಈ ರೀತಿಯ ಮಾತು ಹೇಳಿದಾಗಲೇ ಅವರ ಉಪಸ್ಥಿತಿಯಲ್ಲಿಯೇ ಗೋಡೂರು ಚನ್ನಬಸಪ್ಪನವರು, ಗುರುರಾಜ್ ಕರ್ಜ್ಗಿಯವರು, ಅನೇರಿ ಶ್ರೀಗಳು, ಹಾರ್ಕೂರ್ ಶ್ರೀಗಳು, ಅದೇ ರೀತಿ ಚಕ್ರವರ್ತಿ ಸೂಲಿಬೆಲೆಯವರು, ವೆಂಕಯ್ಯ ನಾಯ್ಡು ಅವರು, ಇಂಥ ಅನೇಕರ ಉಪಸ್ಥಿತಿಯಲ್ಲಿ 1 ಲಕ್ಷ ಜನರಿಗೆ ಸಾಕ್ಷಿಯಾಗಿ ಕಲ್ಯಾಣ ಕರ್ನಾಟಕ ಅಂತ ಘೋಷಣೆ ಆಗಬೇಕಾದರೂ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳೇ ಕಾರಣ. ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಆಶೀರ್ವಾದ ಸ್ವರೂಪವಾಗಿ 10ರಲ್ಲಿ ನಡೆದಿರ್ತಕ್ಕಂಥ 2010ರ ಕಲಬುರಗಿ ಕಂಪಿಗೂ ಅವರು ಉಪಸ್ಥಿತರಿದ್ದರು. 16ರಲ್ಲಿ ನಡೆದಿರ್ತಕ್ಕಂಥ ಕನೇರಿಯ ಕಾರ್ಯಕ್ರಮದಲ್ಲಿಯೂ ಅವರು ಇಡೀ ದಿವಸ ಇದ್ದು ನಮಗೆ ಮಾರ್ಗದರ್ಶನ ಮಾಡಿದರು. ಅದೇ ರೀತಿ ಬಿಜಾಪುರದ ಕಾರ್ಯಕ್ರಮದಲ್ಲಿಯೂ ಅಷ್ಟೇ ಸಾಕ್ಷಿಯಾಗಿ ಮಾರ್ಗದರ್ಶನ ಮಾಡಿದರು. ಈ ಕಾರ್ಯಕ್ರಮ 10 ವರ್ಷದ ಹಿಂದೆ ನಾವು ದಿನಾಂಕ ನಿಶ್ಚಯ ಮಾಡಿದ್ದು, ಇವತ್ತು ಅದನ್ನು ನಾವು ಸಾರ್ಥಕ ಮಾಡ್ತಾ ಇದ್ದೇವೆ. ಅದು ಸಹ ಅವರ ಆಶೀರ್ವಾದದಿಂದಲೇ. ಶಾರೀರಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲದೇ ಇದ್ದರೂ ಬದುಕಿನುದ್ದಕ್ಕೂ ಪ್ರಕೃತಿಯ ಪ್ರಿಯರಾಗಿ ಬದುಕಿರ್ತಕ್ಕಂಥ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳಿಗೆ ಇಡೀ ಕಾರ್ಯಕ್ರಮವನ್ನು ನಾವು ಸಮರ್ಪಣೆ ಮಾಡಿದ್ದೇವೆ. ಹೀಗಾಗಿ ಅವರ ಆತ್ಮಕ್ಕೆ ಒಂದು ನೆಮ್ಮದಿ ಕೊಡುವ ರೀತಿಯಲ್ಲಿ ಜೊತೆಯಲ್ಲಿ ಕನಿಷ್ಠ 1 ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳ ಸಾಹಿತ್ಯವನ್ನು ಸಹ ಮಾರಾಟ ಮಾಡಬೇಕು ಅಂತ ನಾವು ಪ್ರತಿಜ್ಞೆ ಮಾಡಿದ್ದೇವೆ. ಸೇಡಂದ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ತನ್ನ ಸ್ವರ್ಣ ಜಯಂತಿಯಲ್ಲಿ ಈಗೇನು ನಿಮಗೆ ಕೊಟ್ಟಿರ್ತಕ್ಕಂಥ ಬ್ಯಾಗ್ನಲ್ಲಿ ಒಂದು ಕ್ಯಾಲೆಂಡರ್ ಇದೆ. ಅದರಲ್ಲಿ ಒಂದು 25 ಲಕ್ಷ ರೂಪಾಯಿ ಅವರ ಸಾಹಿತ್ಯವನ್ನು ನಾವು ಮಾರಾಟ ಮಾಡಿದ್ದೇವೆ. 200ಕ್ಕೂ ಹೆಚ್ಚು ಅವ್ರದ್ದೇನು ಬೃಹತ್ ಗ್ರಂಥಗಳ ಮಾಲಿಕೆ ಇದೆ, ಅದು ನಾವು ಮಾರಾಟ ಮಾಡಿದ್ದೇವೆ. ಸಂಸ್ಥಾಪನೆಯಾದಂಥ ಈ ಸಂಸ್ಥೆಯ ಒಂದು ದಾಖಲಾತಿ ಕಾರ್ಯಕ್ರಮ ಜನವರಿ 29ರಿಂದ ಫೆಬ್ರವರಿ 6ನೇ ತಾರೀಕುವರೆಗೆ ಅದು ಸೇಡಂದಿಂದ 6 ಕಿಲೋಮೀಟರ್ ದೂರದಲ್ಲಿ, ಕಲಬುರಗಿಯಿಂದ 44 ಕಿಲೋಮೀಟರ್ ದೂರದಲ್ಲಿ ಬೀರ್ನಳ್ಳಿ ರಸ್ತೆ ಮೇಲೆ ಈ ಕಾರ್ಯಕ್ರಮ ನಡೀತದೆ. ಸುಮಾರು 240 ಎಕರೆ ಪ್ರದೇಶದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಇದರಲ್ಲಿ 900ಕ್ಕಿಂತ ಮಿಗಿಲಾಗಿ ಬೇರೆ ಬೇರೆ ರೀತಿಯ ಉಪನಗರಗಳಲ್ಲಿ ಹಾಲ್ಗಳು ಇರ್ತವೆ ಮತ್ತು ಭವ್ಯವಾದ 24 ಎಕರೆಯಲ್ಲಿ ಸಭಾಮಂಟಪ ಇರ್ತದೆ. ಕೃಷಿಗಾಗಿ 11 ಎಕರೆಯಲ್ಲಿ ಪ್ರದರ್ಶನ ಇರ್ತದೆ. ಅದೇ ರೀತಿ ವಿಜ್ಞಾನಕ್ಕಾಗಿ 6 ಎಕರೆಯಲ್ಲಿ ಪ್ರದರ್ಶನ ಇರ್ತದೆ. ಸಣ್ಣ ಮಕ್ಕಳಿಗಾಗಿ ಈ ಸಲ ಮೊದಲನೇ ಬಾರಿಗೆ ಸೃಜನಾತ್ಮಕವಾದ ಕಲೆಯ ಜ್ಞಾನ ಕೊಡಬೇಕಂತ ಹೇಳಿ 2 ಎಕರೆಯಲ್ಲಿದೆ. ಕಾಯಕದ ಭೂಮಿಯಾಗಿರ್ತಕ್ಕಂಥ ಶರಣರ ಈ ನಾಡಿನಲ್ಲಿ ಕಾಯಕಕ್ಕೆ ಒತ್ತು ಕೊಡಲಿಕ್ಕೆ 100 ಬೇರೆ ಬೇರೆ ಉದ್ಯೋಗ ಮಾಡಲಿಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಉಪಕರಣಗಳ ಪ್ರದರ್ಶನ ಅಲ್ಲಿರ್ತದೆ. ಮತ್ತು ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂತಂದರೆ, ಮೇನ್ ಕಾರ್ಯಕ್ರಮ ಬಿಟ್ಟು ಪ್ಯಾರಲಲ್ ಆಗಿ ಬೇರೆ ಬೇರೆ ಮಂಟಪಗಳಲ್ಲಿಯೂ ಸಹ ಕನಿಷ್ಠ 5-6 ಕಾರ್ಯಕ್ರಮ ನಿತ್ಯ ನಡೀತದೆ. ಇದು ಈ ಸಲ ವಿಶೇಷತೆ. ಮತ್ತು 2 ಸಣ್ಣ ಸಭಾಮಂಟಪ ನಾವು ಮಾಡಿದ್ದೇವೆ. ಒಂದು ಶ್ರೇಷ್ಠ ಸಂಗೀತಕಾರ ಆಗಿರ್ತಕ್ಕಂಥ ಸಿದ್ದರಾಮ್ ಜಂಬಲ್ದಿನ್ನಿಯವರ ಹೆಸರಿನ ಮೇಲೆ, ಇನ್ನೊಂದು ಸಭಾಮಂಟಪ 7ನೇ ತನ ಸಾಲಿ ಕಲಿತು ಜಗತ್ತಿನಲ್ಲಿಯೇ ಸಾವಯವ ಕೃಷಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಎಲ್ ನಾರಾಯಣ ರೆಡ್ಡಿಯವರಿಗೆ ಕೃಷಿ ಲೋಕವನ್ನು ಸಮರ್ಪಣೆ ಮಾಡಿದ್ದೇವೆ. ವಿಜ್ಞಾನ ಲೋಕ ನಮ್ಮ ಭಾಗದ ಪ್ರಸಿದ್ಧ ಗಣಿತಜ್ಞರಾಗಿರ್ತಕ್ಕಂಥ ಮಹಾವೀರಾಚಾರ್ಯ ಅವರಿಗೆ ನಾವು ಸಮರ್ಪಣೆ ಮಾಡಿದ್ದೇವೆ. ಹೀಗೆ ಎಸ್ ಎ ಪಾಟೀಲ್ ನಮ್ಮ ಭಾಗದವರೇ, ಎಲ್ಲರಿಗೆ ಗೊತ್ತಿರ್ಬೋದು, ಪ್ರಸಿದ್ಧ ಕೃಷಿ ತಜ್ಞರು. ದುರ್ಭಾಗ್ಯದಿಂದ ಇವತ್ತು ಅವರು 1-2 ತಿಂಗಳ ಹಿಂದೆ ಅಸುನೀಗಿದ್ದಾರೆ, ನಮ್ಮ ಮಧ್ಯದಲ್ಲಿ ಇಲ್ಲ. ಇಡೀ ಕೃಷಿ ಪ್ರದರ್ಶನಿಯ ನೀಲಿ ನಕ್ಷೆ ಮಾಡಿದವರು ಅವರು. ಸೊ ಅವರಿಗೆ ಮೇನ್ ವೇದಿಕೆಗೆ ಎಸ್ ಎ ಪಾಟೀಲ್ ವೇದಿಕೆ ಅಂತ ನಾವು ಮಾಡಿದ್ದೇವೆ. ಮತ್ತು ಇನ್ನೊಂದು ನಿಮಗೆ ಅತ್ಯಂತ ಮಹತ್ವದ ಸುದ್ದಿ ಹೇಳಬೇಕಂದ್ರೆ, 12ನೇ ಶತಮಾನದ ಶರಣರ ಕಾಲದ ಏನು ಬಸವಣ್ಣನವರಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಪವಿತ್ರ ಪಾದುಕೆಗಳೇನಿವೆ, ಹರಳಯ್ಯ ದಂಪತಿಗಳು ಸಮರ್ಪಣೆ ಮಾಡಿದ್ದು, ಅದು ನಮ್ಮ ಕಾರ್ಯಕ್ರಮ ಸ್ಥಾನದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ನಾವು ಹೋಗಿ ಆ ಪಾದುಕೆ ನೋಡ್ಬೋದು. ಅದಕ್ಕಾಗಿ ಸಮತಾ ಮಹಾದ್ವಾರ ಪ್ರಕೃತಿ ನಗರ ಅಂತ ನಾವು ಅದಕ್ಕೆ ಹೆಸರು ಕೊಟ್ಟಿದ್ದೇವೆ. ಮಹಾದ್ವಾರದ ಮೇಲೆ ಅದೇ ಮೊಟ್ಟ ಮೊದಲನೆಯ ಭವ್ಯ ಚಿತ್ರ ಇರ್ತದೆ.
ಪರಮಪೂಜ್ಯ ಸಿದ್ದೇಶ್ವರ ಜೀವನ ಸ್ವಾಮಿಗಳ ಜೀವನದ ಮೇಲೆ ಒಂದು ದೊಡ್ಡ ಬೆಳಕು ಚೆಲ್ಲುವ ಪ್ರದರ್ಶನ ಇರ್ತದೆ. 12ನೇ ಶತಮಾನದ ಶರಣರ ಒಂದು ಬದುಕಿನ ಮೇಲೆ ಅದು ಸಹ ಒಂದು ಪ್ರತ್ಯೇಕ ಪ್ರದರ್ಶನ ಇರ್ತದೆ.